ತಿಮ್ಮರಾಜಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮನೆ ಪಕ್ಕದಲ್ಲೇ ಪಾಚಿ ಕಟ್ಟಿ ಗಬ್ಬು ನಾರುತ್ತಿರುವ ನೀರಿನ ತೊಂಬೆ. ಪಿಡಿಒ ಶಿವಮೂರ್ತಿ ಬೇಜವಾಬ್ದಾರಿ, ಗ್ರಾಮಸ್ಥರ ಆಕ್ರೋಶ. ಕೊಳ್ಳೇಗಾಲ ತಾಲೂಕಿನ ತಿಮ್ಮರಾಜಿಪುರ ಗ್ರಾಮದ ಎರಡನೇ ವಾರ್ಡ್ನಲ್ಲಿ ತಿಮ್ಮರಾಜಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮನೆ ಇದ್ದು, ಅಲ್ಲಿನ ಸ್ಥಳೀಯ ನಾಗರಿಕರು ಉಪಯೋಗಿಸುವ ಕುಡಿಯುವ ನೀರಿನ ತೊಂಬೆಯು ಪಾಚಿ ಕಟ್ಟಿ ಗಬ್ಬು ನಾರುತ್ತಿದ್ದರೂ ತೊಂಬೆಯ ಸುತ್ತಲೂ ಗಿಡಗಂಟಿಗಳೆಲ್ಲ ಬೆಳೆದು ಗ್ರಾಮದ ಜನರ ಕುಡಿಯುವ ನೀರಿನ ಬಳಕೆಗೆ ನಿರುಪಯುಕ್ತವಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮನೆಯ ಪಕ್ಕದಲ್ಲಿಯೇ ಇಂತಹ ಪರಿಸ್ಥಿತಿ ಇರುವಾಗ ಬೇರೆಡೆ ಜನರಿಗೆ ಕುಡಿಯುವ ನೀರಿನ ಪೂರೈಕೆಯಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂಬುದು ಎದ್ದು ಕಾಣುತ್ತಿದೆ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಕುಡಿಯುವ ನೀರು ಪೂರೈಕೆಗೆ ತಕ್ಷಣವೇ ಸೂಕ್ತ ವ್ಯವಸ್ಥೆ ಮಾಡಲು ಸಾಕಷ್ಟು ಅವಕಾಶವಿದೆ. ಆದರೆ ತಿಮ್ಮರಾಜಿಪುರ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಮತ್ತು ಪಿಡಿಒ ಇಂತಹ ನಿರ್ಲಕ್ಷ್ಯತೆ ಮಾಡಿ ಹದಿನೈದನೇ ಹಣಕಾಸು ಆಯೋಗದಡಿ ಕುಡಿಯುವ ನೀರು ಪೂರೈಕೆಯ ಅನುದಾನ ದುರ್ಬಳಕೆ ಆಗುತ್ತಿರುವುದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ವಾರ್ಡಿನ ಸಾರ್ವಜನಿಕರು ಮಾತನಾಡಿ, ಹಲವಾರು ಬಾರಿ ನೀರಿನ ತೊಂಬೆ ಸ್ವಚ್ಛತೆಗೊಳಿಸುವಂತೆ ಸಂಬಂಧಪಟ್ಟ ಪಿಡಿಒ ಮತ್ತು ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ವಯಸ್ಸಾದ ವೃದ್ಧೆ, ಮಹಿಳೆಯರು, ಮಕ್ಕಳು ಇಲ್ಲಿ ನೀರು ತೆಗೆದುಕೊಳ್ಳಲು ಬರುತ್ತಾರೆ. ಹಲವು ಬಾರಿ ಪಾಚಿ ಕಟ್ಟಿರುವುದರಿಂದ ಜಾರಿ ಬಿದ್ದಿರುವ ಘಟನೆಯೂ ನಡೆದಿದೆ. ಆದರೂ ಕೂಡ ಪಂಚಾಯಿತಿ ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಕೊಳ್ಳೇಗಾಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ದಕ್ಷ ಅಧಿಕಾರಿಯಾದ ಗುರುಶಾಂತಪ್ಪ ಬೆಳ್ಳುಂಡಗಿ ಅವರು ಪಂಚಾಯಿತಿ ಅಧಿಕಾರಿಯಾದ ಶಿವಮೂರ್ತಿ ಮತ್ತು ಪಂಚಾಯಿತಿಯ ಜನಪ್ರತಿನಿಧಿಗಳಿಗೆ ಸೂಚನೆ ನೀಡಿ ಸಮಸ್ಯೆ ಸರಿಪಡಿಸಬೇಕೆಂಬುದು ಸಾರ್ವಜನಿಕರ ಆಶಯವಾಗಿದೆ. Nimpu Sagar, news at nine Kannada, Kollegal.